ಏನೋ ಇಲ್ಲರಿ, ನಾವು ಏನೋ ಒಂದು ಚಿಕ್ಕದಾಗಿ ಮಾಡಾಕತ್ತೀವಿ. ಆ ಥರ ಗಿರ್ಮಿಟ್ ಮಾಡೋಕೆ ಒಂದು ಸರಿ ಮಾಡಿ ನೋಡಿ ನೀನು ಮನೆ ಒಳಗೆ ನನಗೆ ಅಂತಂದ್ರೆ, ಹಾಗಾಗಿ ತಂದು ಕೊಟ್ಟ. ಮೈಲ್ಡಾಗಿ ಮಾಡ್ಕೊಂಡೀನಿ ರೀ, ಫುಲ್ ಸ್ಟ್ರಾಂಗ್ ಮಾಡ್ಕೊಳ್ಳಿಲ್ಲ.
ಮತ್ತೆ ಪಟ್ ಅಂದೆಲ್ಲ ನನಗೆ ಸ್ಪೆಷಲ್ ಮಾಡಿ, ನನಗೆ ಸ್ಪೆಷಲ್ ತರಬೇಕಲ್ಲ, ಮುಯಿ ಮುಯಿ ಯಾಕೆ ಇಟ್ಕೋಬೇಕು?
ಓ ಮುಯ್ಯಿಗೆ ಮುಯ್ಯಿ ಇಟ್ಕೊಳ್ಳಲ್ಲ ನೀವು. ಹೋಗಿ ಬರತೈತಿ. ಹೋಗಿ ಬಂದ ನಾನ್ ಸ್ಟಿಕ್ ಅಂದ್ರೆ ಏನಂತ ಐಡಿಯಾ ಸತಿಗೆ ಇರಲಿಲ್ಲ. ಅವಾಗ ತೊಗೊಂಡಿರೋಂಥ ಪಡ್ಡಿನ ಹಂಚಿದ. ಈಗ ನೋಡಿ, ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಆರಾಮ ಇಲ್ಲರಿ, ಎಷ್ಟು ಔಷಧಿ ತೊಗೊಂಡ್ರು ದಿನ ಒಂದೊಂದು ಬೇರೆ ಏನೇನಾರ ಆಗಾಗತ್ತೆ. ವಾಯ್ಸ್ ಅಂತೂ ಸರಿ ಬರವಲ್ದು ಇನ್ನೂ. ಏನು ಕಷಾಯ ಕುಡಿದ್ರೇನೋ, ಏನು ಔಷಧಿ ತೊಗೊಂಡ್ರೇನೋ, ಇರಲಿ ಬರೀ. ಈಗ ಬೆಳಗಿನ ವ್ಲಾಗ್ ಶುರು ಮಾಡೀನಿ. ಇವತ್ತು ಹೇಳಿದ್ನಲ್ಲ ನಿನ್ನೆ ನೈಟ್ ಓಟ್ಸ್ ನೆನ್ಸಿಟ್ಟೀನಿ ಇವ್ರಿಗೆ ಅಂತೇಳಿ. ಎದ್ಗುಟ್ಲೆ ಕೇಳತ್ತಾರ. ನಮ್ಮ ತನು ಇದಕ್ಕೆ ಫ್ರೂಟ್ಸ್ ಹಾಕೊಂಡು ತಿನ್ನಲ್ಲ ರೀ, ಬರೀ ಹನಿ ಇದ್ರೆ ಹನಿ, ಇಲ್ಲ ಬೆಲ್ಲ ಹಾಕೊಂಡು ತಿಂತಾನೆ, ಬೇರೆ ಏನೂ ಹಾಕೊಳೋದಿಲ್ಲ. ನಮ್ಮ ಮನ್ವಿತ್ ಕಂಪ್ಲೀಟ್ ಪೂರ್ಣ ಆಹಾರ ತಿಂತಾನೆ ರೀ. ಅಂದ್ರೆ ನಾವೇನು ತಿಂತೀವೋ ಎಲ್ಲನೂ ತಿಂತಾನೆ. ಆದರೆ ಇವ್ನ್ಗೆ ಕೆಲವೊಂದು ಬೇಡ, ಇದು ಬೇಕು, ಇದು ಬೇಡ ಅನ್ನೋದೈತಿ ತನುಗೆ. ಹಾಗಾಗಿ ಅವ್ನಿಗೆ ಬರೀ ಬೆಲ್ಲ ಹಾಕ್ಕೊಡ್ತೀನಿ. ಇದೊಂದು ಇದೊಂದು ಹನಿ ಖಾಲಿಯಾಗಿ ಎಷ್ಟೋ ತಿಂಗಳಾಯ್ತು, ತರಿಸೇ ಇಲ್ಲ, ತರಿಸ್ಬೇಕು. ಈಗ ಇದಕ್ಕೆ ಇನ್ನೊಂಚೂರು ಹಾಲು ಬೆಚ್ಚಗೆ ಮಾಡಿ ಹಾಕ್ಕೊಡ್ತೀನಿ ರೀ. ಬರ್ರಿ, ಇವತ್ತಿನ ದಿನ ಏನೆಲ್ಲ ಆಕೈತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿ ನೋಡ್ಕೊಂಡು ಬರ್ರಿ. ಇಲ್ಲಿ ನೋಡ್ರಿ, ಈಗ ಇಲ್ಲಿ ಇವ್ರಿಗೆ ಕುಡಿಯೋ ಬಿಸಿನೀರು ಇಟ್ಟೀನಿ. ಇಲ್ಲಿ ನೀರು ಕಾಶೀನಿ ಮನುಗೆ ಜಳಕಕ್ಕೆ. ಮನು ತನ್ನ ಇಬ್ರಿಗೆ ಮಾಡಿಸ್ಬೇಕು. ಇವು ರಾತ್ರಿ ಹಾಲು ಬದಾವ ಬಿಸಿ ಮಾಡಿ ಇದಕ್ಕೆ ಹಾಕ್ಕೊಡ್ತೀನಿ. ಇವರ ಬಾಕ್ಸಿಗೆ ಸ್ಯಾಂಡ್ವಿಚ್ ಮಾಡಬೇಕು. ನನಗೂ ಫೇವ್ರೇಟ್ ರೀ ಓವರ್ ನೈಟ್ ಓಟ್ಸ್ ಅಂದ್ರೆ. ಕಫ ಐತಿ, ಕೆಮ್ಮು ಐತಿ, ಹಾಲಿಂದ ಬೇಡ ಅಂದ್ರೆ ಕೇಳಾತಿಲ್ಲ ಇವರು, ತಿಂತೀನಿ ಅಂತಾರೆ. ಹಂಗೆ ಕೊಡತ್ತೀನಿ ರೀ ಸ್ವಲ್ಪ ಸ್ವಲ್ಪ. ಸ್ನೇಹಿತರೆ, ಈಗ ನೋಡಿರಿ ಸ್ಯಾಂಡ್ವಿಚ್ ಎರಡು ಮಾಡಿ ತೆಗೆದೆ. ಕರೆ ಕ್ಯಾರೆಟ್ ಇದೆಲ್ಲ ಸ್ಟಫಿಂಗ್ ಮಾಡ್ಕೊಂಡಿದ್ದೆ. ಈಗ ಇನ್ನೆರಡು ಹಾಕಿಟ್ಟಿನಿ. ಟೈಮ್ ಆಗಿಬಿಟ್ಟೈತಿ ಇವತ್ತು. ಅದು ಇದಂತೆ ಬೆಳಗ್ಗೆ ಬೇರೆ ಬೇರೆ ಕೆಲಸ ಮಾಡ್ಕೊಂಡು ರಾತ್ರಿ ಬಾಂಡೆ ತಿಕ್ಕಿದ್ರು ಕೂಡ ಏನು ಹೆಂಗೆ ಗೊತ್ತಾ ಟೈಮ್ ಹೋಗ್ಬಿಡುತ್ತೆ. ಇಲ್ಲಿ ನೋಡ್ರಿ, ಇವು ಇಷ್ಟನ್ನೇ ಎಲ್ಲ ಎಲ್ಲ ತುಂಬಿಟ್ಟಿನಿ ಅದಕ್ಕೆ ಮಸಾಲೆನ. ಈಗ ಎರಡು ರೆಡಿ ಆಗ್ಯಾವು. ಇಲ್ಲಿ ಎರಡು ಅದಾವೆ, ನಾಲ್ಕು ಇಲ್ಲನ್ನ ಇಲ್ಲಿ ಎರಡು ಅದಾವೆ ರೀ, ಆರು.
ಮಮ್ಮಿ.
ಓ.
ಯಾರು ಸ್ಯಾಂಡ್ವಿಚ್ ಕಟ್ಟಿಬ್ರು ಒಬ್ರಿಗೂ ನನ್ ಕರೆಕ್ಟ್ ಆಗುತ್ತೆ.
ಹ್ಞೂ ಸರಿ, ಓಕೆ. ಓಪ.
ಇದು ಯಾತಲ್ಲ?
ಯಾವುದು? ಇದಕ್ಕಲ್ಲ, ಅದು ಅದಕ್ಕಲ್ಲ.
ಇದ ನಾಲ್ಕು ಸ್ಯಾಂಡ್ವಿಚ್ ಬೇಕು ಮಮ್ಮಿ.
ಹ್ಞೂ, ಹೋಗು. ಹ್ಞೂ ಸರಿ, ಹೋಗು. ಹಾಂ,
ನನ್ನಿಂದ ಯಾವ
ಸಾಕು ಸಾಕು ಇಬ್ಬರು ಫಟ್ ಫಟ್ ಟೈಮ್ ಆಯ್ತು, 9 ಆಯ್ತು. ಇಷ್ಟೊತ್ತಿಗೆ ದಿನ ಟಿಫನ್ ಆಗಿರೋದ್ರ ಅವ್ರದ್ದು ಡಬ್ಬಿ ಕಟ್ಟಿ ಟಿಫನ್ ತಿನ್ಸಿರ್ತಿದ್ದೆ. ಇವತ್ತು ಟಿಫನ್ ಏನು ತಿಂದಾರ ಅಲ್ಲೇ ಓಟ್ಸ್ನ ಇದೇ ರೆಡಿ ಆಗಿಲ್ಲ ಇನ್ನು.
ಅಲ್ಲೇ ತಿಂದಿ ಟಿಫನ್.
ಇದೊಂದು ಕಟ್ಟಿನಿ ಅಂದ್ರೆ ಬಾಕ್ಸ್. ಏ ಬಾಟಲ್ ತಂದು ಕೊಡು, ಬಾಟಲ್ ತುಂಬ್ತೀನಿ. ಬಿಸಿನೀರು ಹಾಕೋ ಇಲ್ಲಿ ಇಬ್ಬರಿಗೆ ಡಬ್ಬಿ ಬಾಟಲ್ಗೆ ಹಾಕೋ, ಬೇಗ ತೊಗೊಂಬ ತುಂಬ್ಕೊಡ್ತೀನಿ. ರೆಡಿ ಆತ್ರಿ ನೋಡ್ರಿ. ಇಲ್ಲಿ ಹೊಗೆ ಬರತೈತಿ, ಹೊಗೆ ಬಂತಂದ್ರೆ ಕರೆಕ್ಟ್ ಆಗಿರ್ತೈತಿ ಅಂತ ಅರ್ಥ. ಸ್ಯಾಂಡ್ವಿಚ್ ತುಪ್ಪ ಇನ್ನೊಂದು ಏನೂ ಯೂಸ್ ಮಾಡಿಲ್ಲ ರೀ, ಇದನ್ನ ಡ್ರೈ ಆಗಿ ಮಾಡೀನಿ. ಸ್ನೇಹಿತರೆ, ಈಗ ಪ್ಯಾಕಿಂಗ್ ಇದು ಮಾಡಾಕತ್ತಿದ್ದೆ. ಹಾಗೆ ಈ ಸೀರೆ ಇನ್ನು 3 ಪೀಸ್ ಉಳ್ದಿತ್ತು ರೀ, ಬನಾರಸ್ ಸಿಲ್ಕ್ ಸೀರೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಸೂಪರ್ ಆಗಿರೋಂಥ ಸೀರೆ ಇದು. ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ, ನೋಡ್ತಿರ್ಬೋದು. ಪಳ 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 ಅಂತ ಹೊಳಿತೈತಿ. ಬಾರ್ಡ್ರ್ ಆಯಿತು, ಅದ್ರ ಫಿನಿಶಿಂಗ್ ಅದೆಲ್ಲ ಕಲರ್ಸ್ ಅಂತೂ ಅಲ್ಟಿಮೇಟ್ ಇದ್ದಿದ್ರೊಳಗೆ. ಈಗ ಇದೊಂದು ಕಲರ್ ಉಳ್ದೈತ್ರಿ, ಇದು ಪಿಕಾಕ್ ಗ್ರೀನ್ ಅಂತೀವಲ್ಲ ನಾವು, ಆ ಗ್ರೀನ್ ಬಿಟ್ರೆ ಇದು ಬೇಬಿ ಪಿಂಕ್ ಕಲರ್. ಇದು ಕಲರ್ ಆಯಿತು, ಹಾಂ ಬೇಬಿ ಪಿಂಕ್ ಕಲರ್. ಎಲ್ಲದಕ್ಕೂ ಈ ಥರ ಕುಚ್ಚು ಬಂದೈತ್ರಿ. ನೆಕ್ಸ್ಟ್ ಇದೊಂದು ಕಲರ್ ಪಿಸ್ತಾ ಕಲರ್. 3 ಕಲರ್ಸ್ ಐತಿ ಇದು. ಯಾರಿಗಾದ್ರೂ ಇಷ್ಟ ಆದರೆ ಬೇಗ ಬುಕ್ ಮಾಡ್ಕೊಳ್ರಿ. ಮೂರೇ ಮೂರು ಉಳ್ದೈತಿ. ಇದು ಸೆಕೆಂಡ್ ಸ್ಟಾಕ್ ತರಿಸಿದ್ದೆ ನಾನು. ಫಸ್ಟ್ ಒಳಗೆ ಇಷ್ಟು ಹೋದ್ಮೇಲೆ ಸೆಕೆಂಡ್ ಒಳಗೂ ಉಳಿದ ಕಲರ್ಸ್ 10 ಕಲರ್ಸ್ ಇತ್ತು, ಮತ್ತೆ 7 ಹೋಗೈತಿ, ಇದು 3 ಉಳ್ದೈತಿ ನೋಡ್ರಿ ಅಷ್ಟೆ. ಬೇಕಂದರೆ ಬೇಗ ಬುಕ್ ಮಾಡ್ಕೊಳ್ರಿ. ನಿಜ ಹೇಳ್ತೀನಿ, ಪ್ರೀಮಿಯಂ ಕ್ವಾಲಿಟಿ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಅಂಥ ಒಂದು ಸೀರೆ ಇದು, ಭಾರಿ ಮಸ್ತ್ ಐತ್ರಿ. ನಾ ಇದು ಬಿಟ್ಟರೆ ಬೇರೆ ಒಂದು ವೆರೈಟಿ ಮೈಸೂರು ಸಿಲ್ಕ್ ಹೊರತು ಬೇರೆ ಒಂದು ತರ್ಸೀನಂದ್ರೆ ಇದು ಮಾತ್ರ. ಇದು ಒಂದು, ಅದೊಂದು ಎಂಬ್ರಾಯ್ಡ್ರಿ ಸೀರೆ ಒಂದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲನೂ ಮೈಸೂರು ಸಿಲ್ಕೆ ನಾನು ತರಿಸಿರೋದು. ಈ ಥರ ಇತ್ತದು ಫೋಲ್ಡಿಂಗ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳ್ತೀನಿ. ನಿನ್ನೆ ಫುಲ್ ಲಾಗೇ ಮಾಡಲಿಲ್ಲ ನಾನು. ಬೆಳಿಗ್ಗೆ ಇವ್ರಿಗೆ ಸ್ಯಾಂಡ್ವಿಚ್ ಮಾಡಿ ಸ್ಕೂಲ್ ಕಳ್ಸಿ ವಾಪಸ್ ಮಾಡಲೇ ಇಲ್ಲ. ಮತ್ತು ನೆಕ್ಸ್ಟ್ ಡೇ ಇದು ರವಿವಾರ, ಈಗ ಬೆಳಿಗ್ಗೆ ಲಾಗ್ ಶುರು ಮಾಡ್ಕೊಂಡು ಇಷ್ಟೊತ್ತು ಕಡೆ ಕ್ಲೀನಿಂಗ್ ಕೆಲಸ ಎಲ್ಲ ಆಯಿತು. ನಮ್ಮ ತನು ಹಸಿವು ಅಂತ ಒಂದೇ ಸಲ ಕಿರಿಕಿರಿ ಮಾಡಾಕತ್ತೇನೆ ರೀ. ಬರ್ರಿ ಈಗ ನಾನು ಹಾಗೆ ನಾಷ್ಟ ಮಾಡಾಕತ್ತೀನಿ. ಇವತ್ತು ಹೆಸರು ಕಾಳು ಪಟ್ಟು ಮಾಡಾಕತ್ತೀನಿ ರೀ. ಭಾಳ ದಿನದ ಮೇಲೆ ಹೆಸರು ಕಾಳು ಪಟ್ಟು ಮಾಡಾಕತ್ತೀನಿ. ಅವರು ಉಪ್ಪಿಟ್ಟು ಅವಲಕ್ಕಿ ಮಾಡ್ತೀನಿ ಅಂದ್ರೆ ಕೆಮ್ಮು ಕಫದ ಸಲುವಾಗಿ ಬರೀ ಅದನ್ನು ಮಮ್ಮಿ, ಬರೀ ಅದನ್ನು ಮಮ್ಮಿ ಅಂತಾರೆ. ಹಾಗಾಗಿ ಯಜಮಾನ್ರು ಇಲ್ಲ ಮಾಡಿಕೊಡೋ, ನೀ ಏನು ಎಣ್ಣೆ ಕಡಿಮೆ ಹಾಕ್ತಿಯಲ್ಲ ಅಂತಂದ್ರು. ಅದು ನೆನ್ಸಿದ ಕಾಳಿಂದ ಚಲೋ ಮಾಡಿಕೊಡು, ಏನಾಗಲ್ಲ ನೋಡೋಣ ಅಂತಂದ್ರೆ. ಹಂಗಾಗಿ ರಾತ್ರಿ ನೆನ್ಸಿಟ್ಟಿನಿ. ಬರ್ರಿ ಹೆಸರು ಕಾಳು ಪಟ್ಟು ಮತ್ತು ಶೇಂಗಾ ಕಾಳು ಚಟ್ನಿ ಮಾಡ್ತೀನಿ ಇವತ್ತು, ಕೊಬ್ಬರಿ ಮಾಡಲ್ಲ. ನಮ್ಮ ಮನ್ವಿತಿಗ ನೀರು ತಿನ್ನಕ್ಕೆ ಆದವು ಜಳಕ ಮಾಡಿ ಹೋಗಿ ಆಮೇಲೆ ಈಗ ನಾವು ಹಿಟ್ಟನ್ನ ರುಬ್ಬಾಕತ್ತೀವ್ರಿ. ಹೆಸ್ರು ಕಾಳು ರಾತ್ರಿ ನೆನೆಸಿಟ್ಟಿದ್ದೆ, ಈ ಹದಕ್ಕೆ ರುಬ್ಕೊಂಡಿನಿ. ಇದಕ್ಕೇನು ಏನು ದಿನಸಿ ಹಾಕಿಲ್ಲ. ಹಾಕೋರು ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಹಿಂಗೆ ರುಬ್ಕೊಂಡು ಡೈರೆಕ್ಟ್ ಮಾಡ್ಕೋಬೋದು ಮಸಾಲೆ ಪಡ್ಡು ಥರ. ಅದು ನಾ ಚಟ್ನಿ ಮಾಡ್ತೀನಲ್ರಿ, ಅದಕ್ಕೆ ಇದಕ್ಕೇನು ಹಾಕಿ
ವೆಜಿಟೇಬಲ್ ಹಾಕ್ಬಾರ್ದು.
ಇದಕ್ಕೆ ನಾ ಚಟ್ನಿ ಮಾಡ್ಕೊತೀನಲ್ರಿ, ಹಂಗಾಗಿ ಇದಕ್ಕೆ ಏನೂ ಹಾಕಾಗತ್ತಿಲ್ಲ. ಆಗ ಸಪ್ಪನ್ನು ರುಬ್ಕೊಂಡು ಉಪ್ಪು ಇದನ್ನ ಹಾಕ್ತೀನಿ ಮೇಲೆ. ಬರ್ರಿ, ಇವತ್ತಿನ ರುಟೀನ್ ಏನೆಲ್ಲ ಇರ್ತೈತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಕಷಾಯ ಆರಿ ಹೋಯ್ತು, ಎರಡು ಸರಿ ಬಿಸಿ ಮಾಡಿ ಬಿಸಿ ಮಾಡಿಟ್ಟಿನಿ. ಯಜಮಾನ್ರು ಪುಡಿ ಮಾಡಿಟ್ಟಿದಾಗಿಂದ ನಂಗೆ ಕುಡಿಯೋಕೆ ಮನ್ಸಾಗೋಲ್ರಿ. ಅದು ಜೀರಿಗೆ ನೀರು ಒಂಥರ ಟೇಸ್ಟು ಹೊಂದ್ಕೊಂಬಿಟ್ಟೀನಿ. ಇದು ಹವಿಸಿದ ಪುಡಿದು ಕುದಿಸಿ ಕುಡಿಯೋಕಾದ್ರೆ ಜೀರಿಗೆನೇ ಹಾಕಿರ್ತೀನಿ ರೀ, ಬಟ್ ಅಷ್ಟು ಕುಡಿಯೋಂಗೆ ಅನ್ಸೋದಿಲ್ಲ. ಅದು ಪುಡಿ ಪುಡಿ ನೀರು ಕಲರ್ ಚೇಂಜ್ ಆಗ್ಬಿಟ್ಟಿರ್ತೈತಿ ಫುಲ್. ಅದಕ್ಕೆಲ್ಲ ಪುಡಿ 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 ಮಿಕ್ಸ್ ಆಗಿರ್ತೈತೆ ರೀ. ಮತ್ತೆ ಆರೈತೆ ನಂಗೆ ಅದು ಆರಿಂದ ಕುಡಿಯೋಂಗೆ ಆಗಲ್ಲ. ಇದು ಕಷಾಯನ ಸ್ವಲ್ಪ ಬಿಸಿ ಬಿಸಿ ಇದ್ರೆ ಕುಡಿಯೋಕಾಗತ್ತೆ. ಬರೀ ಹಚ್ಚೋದು ಆರ್ಸೋದು ಇದಾಗೈತಿ ಕೆಲಸ. ನಂದಂತೆ ಒಂದಿನ ಮಾಡ್ಕೊಂತ ನಿಂತ್ನೆ ಅಂದ್ರೆ ಇವ್ರದ್ದು ಕಾಟ ಜಾಸ್ತಿ ಇರ್ತೈತಿ. ಒಂದು ಹಸಿವು ಅಂತ ನಿಲ್ತಾರೆ, ನಂದಂತೆ ಎಲ್ಲಾದ್ರೂ ತಲೆ ಸ್ನಾನ ಎಲ್ಲ ನೀಟಾಗಿ ಮುಗಿಸ್ಕೊಂಡು ಬರ್ಬೇಕಂದ್ರೆ ಬರೋ ದಿವಸ ಕಿರಿಕಿರಿ ಜಾಸ್ತಿ ಇರ್ತೈತಿ ಅವ್ರದ್ದು. ಎಲ್ಲಿ ಹಂಗಾಗಿ ನಾ ಎಲ್ಲಿ ನಂದು ಅಲ್ಲೇ ಇಟ್ಟು ಕೆಲಸ ಇವ್ರದ್ದು ಫಸ್ಟ್ ಮುಗಿಸ್ತೀನಿ. ಅಡುಗೆ ಮನೆದು ಅವ್ರಿಗೆ ತಿನ್ನೋಕೆ ಮಾಡೋದು ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಹೊಕ್ಕೀನಿ. ಹೀಗಾಗಿ ಇನ್ನು ಆಲ್ಮೋಸ್ಟು ತಲೆ ಬಸ್ಕೊಳ್ಳೋದು ಅದೆಲ್ಲ ಲೇಟಾಗಿ ಬಸ್ಕೊಂಡಿರ್ತೀನಿ. ಇದೆಲ್ಲ ಮಾಡಿ ಮುಗಿಸಿಟ್ಟ ಇವತ್ತು ಒಂದಕ್ಕೆಲ್ಲ ಮಾಡೋಣ ಅಂತ ಮಾಡಾಕತ್ತೀನಿ. ಅಲ್ಲಿ ತನ್ನೊಂದು ಗದ್ದಲ ಕೇಳೋಕ್ಕಾಗೋದು, ಹಂಗೆ ಕಿರಿಕಿರಿ ಕೊಡೋದನ್ನ ಹಸಿವು ಅಂತೇಳಿ. ಇದು ಈಗ ಮೂರನೇ ಸರಿ ರೀ ಇದು ಬಿಸಿ ಇಟ್ಟಿದ್ದು ನಾ ಕಷಾಯನ. ಹಂಗೈತೆ ನೋಡ್ರಿ ಅದು. ಇಷ್ಟು ದಿವಸ ಹಂಗೆ ಆಕೈತಿ, ಹಿಂಗೆ ಹಂಗೈತಿ. ಮೊಸರು ನೀರು ಕಣ್ಣಂಗೆ ಕಾಣ್ತೈತಿ. ಇವು ನೀರು ಮುಚ್ಚಕ್ಕೆ ಬರಲ್ಲ ಅನ್ಮನೆ, ಇದಕ್ಕೆ ಮುಚ್ಚಕ್ಕೆ ಬರಲ್ಲ, ನೀರೆಲ್ಲ ತಣ್ಣಗೆ ಹಾಕವು ಪೂರ್ತಿ.
ಹ್ಞೂ. ಮೊಸರು ನೀರು ಅನ್ಬಾರ್ದು ಅದಕ್ಕೆ, ಜೇಜಿಲ್ಲ ಅದು ಕುಡಿಯೋದು.
ಕುಡಿಯೋದು ಅದಾತಮ್ಮ, ನಿಮ್ಮ ಕುಡಿಯೋಕೆ ನೀರು ಕಾಸಿನೆಲ್ಲ. ಸ್ನೇಹಿತರೆ, ಈಗ ಚಟ್ನಿ ರೆಡಿ ಆಯ್ತು ರೀ. ಶೇಂಗಾ ಕಾಳು ಚಟ್ನಿ, ಕರಿಬೇವು ಭಾಳ ಇತ್ತು, ಕರಿಬೇವು ಭಾಳ ಹಾಕಿ ಮಾಡೀನಿ, ಘಮ ಘಮ ಅನ್ನಕತ್ತೈತಿ. ಈ ಕಡೆಗೆ ಚಟ್ನಿಗೆ ಒಗ್ಗರಣೆ ಕೊಡಾಕತ್ತೀನಿ. ನಾನು ಚಟ್ನಿಗೆ ಒಗ್ಗರಣೆ ಕೊಡೋದು ಕಡಿಮೆ, ಯಜಮಾನ್ರು ಬೈದ್ರು, ಕೊಡು ಚಲೋ ಆಗುತ್ತೆ ಸ್ವಲ್ಪ ಉದ್ದಿನ ಬ್ಯಾಳೆ ಜೀರಿಗೆ ಸಾಸಿವೆ ಹಾಕಿ ಅಂತೇಳಿ. ಹಾಗಾಗಿ ಇವತ್ತು ಒಂದು ಚೂರ ಕೊಟ್ಟೇನಿ, ಚೂರ ಎಣ್ಣೆ ಹಾಕ್ಕೊಂಡು ಸೊಪ್ಪು ಚಟ್ನಿ ಮಾಡೀನಿ. ನನ್ನ ಕೈ ಸಣ್ಣವಲ್ರಿ, ಈ ಪರಿ ಮಾಡಿಟ್ಟಿತ್ತು ಸಹ ಐತ್ರಿ. ನೀನು ಜಾರ್ನಾಗ ತಗೊಂಡು ಹೋಗಿ ಚಟ್ನಿ ಮಾಡಿಟ್ಟು ಬೈತಾರೆ, ಹಿಡಿತು ಗೊತ್ತಾಗಲ್ಲ ಅಂತೇಳಿ. ಪಡ್ಡು ಒಂದು ಸೈಡ್ ಬಂದವು ಒಳಸಕಂಡ್ರಿ. ಅವರಿಬ್ರು ಗದ್ದಲ ಜೋರು ಇದ್ದೈತೆ ಅಲ್ಲಿ. ಇಬ್ಬರು ಮನ್ಯಾಗಿದ್ರೆ ಹೊಡೆದಾಟ ಫೈಟು ಮಾಮೂಲಿ ಗೊತ್ತಲ್ರಿ, ಮನ್ಯಾಗ ಮಕ್ಳು ಮನ್ಯಾಗಿದ್ರೆ ಹೆಂಗಿರುತ್ತೆ ಅಂತೇಳಿ. ಹಾಗೆ ಐತಿ ಈಗ ನಮ್ಮ ಮನೆ.
ಒಬ್ಬರು ಕೇಳಿದ್ರಿ ಪಡ್ಡಿನ ತವ ಎಲ್ಲಿ ತೊಗೊಂಡಿದ್ದು, ಯಾವುದದು ಅಂತೇಳಿ. ಇದು ನಾನ್ ಸ್ಟಿಕ್ಕ ರೀ. ನಂಗೆ ನಾನ್ ಸ್ಟಿಕ್ ಅಂದ್ರೆ ಏನಂತ ಐಡಿಯಾ ಸತಿಗೆ ಇರಲಿಲ್ಲ. ಅವಾಗ ತೊಗೊಂಡಿರೋಂಥ ಪಡ್ಡಿನ ಹಂಚಿದು. ಆಮ
ಅದು ವೆಜಿಟೇಬಲ್ ಹಾಕ್ಯಾ ಇಟ್ಟಕ್ಕ?
ಇಲ್ಲಮ್ಮ, ಚಟ್ನಿ ಮಾಡೀನಿ. ಯಾವಾಗಂದ್ರೆ ಮನ್ವಿತನ್ನ ಪ್ರೆಗ್ನೆಂಟ್ ಇದ್ದೆ ನಾ, ಇನ್ನೂ ಮೂರು ತಿಂಗಳು ಪ್ರೆಗ್ನೆಂಟ್ ಇದ್ದೆ. ಅಂದ್ರೆ ಮದುವೆಯಾಗಿ ಒಂದು ವರ್ಷದ ಮೇಲೆ ಜಸ್ಟ್ ಆಗಿತ್ತು. ತಡ್ರಿಪ್ಪ ಒಂದು ನಿಮಿಷ. ಇದು ಅವಾಗ ತೊಗೊಂಡ್ರಂಥ ಪಡ್ಡಿನ ಹಂಚು ರೀ. ಅದು ಒಮ್ಮೆಲೆ ರೊಕ್ಕ ಕೊಟ್ಟು ತೊಗೊಂಡಿದ್ದಲ್ಲ, ಹಿಂಗೆಲ್ಲ ಮಾರಕ್ಕೆ ಬರ್ತಾರಲ್ರಿ ಹೊತ್ತು ಮಾರಕ್ಕೆ, ಅವ್ರ ಕಡೆ ತೊಗೊಂಡಿದ್ದೆ. ಆನ್ಲೈನಿಂದಲ್ಲ, ಅಂಗಡಿಯಿಂದಲ್ಲ ಇದು. ನಂಗೆ ನಾನು ಇದು ಈ ಥರ ಇರುತ್ತಂತೇಳಿ ಗೊತ್ತೂ ಇರಲಿಲ್ಲ. ನಾನ್ ಸ್ಟಿಕ್ ಅಂದರೆ ಏನಂತಲೂ ಗೊತ್ತಿರಲಿಲ್ಲ ಅವಾಗಿಂದ ಹಂಚಿದು. ಅಂದ್ರೆ ಈಗ 8ನೇ ವರ್ಷ ನಡೆಯತೈತಿ ಇದು ತೊಗೊಂಡು. ಅದು ವಾರ 100 ರೂಪಾಯಿ ಕೊಟ್ಟು ಮುಟ್ಸಿದ್ರಿ ಇದು ರೊಕ್ಕ. ನಾನು 3 ವಾರ 300 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಇದು ದೋಸೆ ಹಂಚು. ದೋಸೆ ಹಂಚು ಬೇಗ ಹಾಳಾಯ್ತು, ಇದು ಚಲೋ ಐತೆ.
ಹಾಂ ರೀ, ಹಾಂ ರೀ.
ಇವರು ನಾಷ್ಟ ಮಾಡಿ ಅವ್ರ ಫ್ರೆಂಡ್ ಬಂದರೆ ಆಟ ಆಡ್ಕೊಂಡು ನಿಂತಾರ. ಇವರು ನಾಷ್ಟಕ್ಕೆ ಈಗ ಬಂದರು. ನೀವೇನು ತಂದಿರಿ?
ಇದು ಶುಗರ್ ಹಾಕಿದ ಹಾಲು ಐತಿ, ಇದನ್ನ ಬಿಸಿ ಮಾಡ.
ಯಾರಿಗಿದು ಹಾಲು?
ಬಿಸಿ ಮಾಡಿ ಸುಡ್ತೈತಿ, ಕಾಫಿ ಹಾಕೋದಕ್ಕೆ.
ಕುಡಿಯಲ್ಲ ಅವರು ಕಾಫಿ.
ನೀನು ಕಾಫಿ ಕುಡಿ.
ಹಾಂ
ಇದು ಬೂಸ್ಟ್ ಅದ, ಅವ್ರು ಸ್ವಲ್ಪ ಹಾಕೊಡು ಕುಡಿತಾರೆ.
ಹೋಗ್ರಿ, ಕಫ ಕೆಮ್ಮು ಮೊದಲೇ ಇವತ್ತು ಉಪ್ಪಟ್ಟು ಬೇರೆ ತಿಂದು ಮತ್ತೆ ತಂದಿರಲ್ಲ ಮುದ್ದಾಮು ಹಾಲು.
ಬಿಡು, ನೀವು ಕಾಫಿ ಕುಡಿ, ನೀ ತಂದೀನಿ ಬಿಡು, ಹೋಯ್ತು ನೋಡಿ.
ಇಡು ಇರ್ತೀನಿ, ತಂದಿದ್ದು ಹೊಳ್ ಕಳ್ಸಕ್ಕೆ ಮನ್ಸಾಗಲ್ಲ.
ಅಯ್ಯೋ, ಎಷ್ಟು ಸಲ ಒಯ್ದಿಲ್ಲ.
ಎಷ್ಟೋ ಸರಿ ಕೇಳಿದ್ರು ತಂದು ಕೊಟ್ರಲ್ಲ.
ಮತ್ತು ಪಟ್ ಅಂದೆಲ್ಲ, ಅದು ನನಗೆ ಸ್ಪೆಷಲ್ ಮಾಡಿ, ನನಗೆ ಸ್ಪೆಷಲ್ ತರಬೇಕಲ್ಲ, ಮುಯ್ಯಿಗೆ ಮೈ ಯಾಕೆ ಇಟ್ಕೋಬೇಕು?
ಓ ಮುಯ್ಯಿಗೆ ಮುಯ್ಯಿ ಇಟ್ಕೊಳ್ಳಲ್ಲ ನೀವು.
ಹ್ಞೂ
ಹಾಂ ಹಾಂ, ನಾವು ಪಡ್ಡು ಅಷ್ಟೇ ಕೊಟ್ಟಿಲ್ಲ ನಿಮ್ಗೆ, ಚಟ್ನಿನೂ ಮಾಡೀವಿ ಅದ್ರ ಜೊತೆಗೆ ರುಚಿಯಾಗಿ. ನೀವು ಕಾಫಿ ಅಟ್ರ ಕೊಟ್ರ?
ಅದಕ್ಕೆ ನಾವು ಹಾಲು ಜೊತೆ ಕಾಫಿ ತೊಗೊಂಬಂದ್ವಿ, ಹಾಲು ಕಾಫಿ ಮಿಕ್ಸ್ ಮಾಡ್ಕೊಂಡು ಕುಡಿ.
ಹ್ಞೂ, ಹಾಲು ಕಾಫಿ ಹಾಲೇ ಕುಡಿತಾರಂಗೆ ಕಾಫಿನ?
ಮತ್ತು ಅಂದ್ರಿಕಿ ಕಾಫಿ ಪೌಡ್ರ್ ಶುಗರ್ ಮಿಕ್ಸ್ ಮಾಡೋದು ಗೊತ್ತಾಗಲ್ಲ ನಂಗೆಲ್ಲ.
ನಾ ನೀರಾಗ ಕುಡಿತಾನಂತ ಮಾಡಿದ್ದೆ.
ಅದಕ್ಕೆ ಶುಗರ್ ಹಾಲಿಗೆ ಹಾಕೊಂಬಂದು ಮಿಕ್ಸ್ ಮಾಡ್ಕೊಂಡು ಈಗ ಹಾಲು ಕಾಸ್ಕೊಂಡು ಅದಕ್ಕೆ ಹೊಳ್ಳಿ ಕಾಫಿ ಹಾಕೊಂಡು ಕುಡಿದ್ಬಿಟ್ರೆ ಮಸ್ತ್ ಕಾಫಿ ಆಗ್ಬಿಡುತ್ತೆ, ಬರಂಗಿಲ್ಲ.
ಹಾಂ, ಒಡೆಯಲ್ಲ ಅದು ಸಹ ಹಾಲು ಒಡೆಯಲ್ಲ. ಹವಾ ಹೆಂಗೈತಲ್ಲ ಇವತ್ತು? ಬೇರೆ ಇಲ್ಲ, ಸ್ವಲ್ಪ ಮೋಡ ಕವಿದ ವಾತಾವರಣ ಐತಿ.
ಹ್ಞೂ ಡಿಫ್ರೆಂಟ್ ಐತಿ.
ಯಜಮಾನ್ರೆ, ಹೊಸ ಸ್ಟಾಕ್ ಬರಾಕತೈತಿ.
ಹೌದಾ?
ಹಾಂ, Most trending colour ಆರೆಂಜ್ಗೆ wine combination.
Congratulation, all the best.
Dasara ಹಬ್ಬ
Congratulation, happy journey. ಒಂದೇ ಸಲ ಖಾಲಿ ಆಗಲಿ.
ಒಂದ ದಿನಕ್ಕೆ ಖಾಲಿ ಆಗ್ಬೇಕಾ?
ಬರಲಿ, ಬಾತ್ರೂಮ್ ಹೋಗಿ ಹಂಗೆ ಹೋಗ್ತೀನಿ.
ಎಲ್ಲಿಗೆ ಹೊಂಟಿ? ಹಾಂ, ಕೆಲಸ ಮುಗಿಸ್ಕೊಂಡು ಬೇಗ.
ನಂದು ಜರ್ನಿ ಐತಿ, ಸ್ವಲ್ಪ ಚೇಂಜ್ ವಾತಾವರಣ.
ಹೌದು, ಭಾಳ ಚೇಂಜ್ ಐತಿ ವಾತಾವರಣ. ಅವನೊಬ್ಬ ಸಿಕ್ಬಿಟ್ಟನ್ರಿ ಇವ್ರಿಗೆ, ಖುಷಿನ ಖುಷಿ. ಸ್ಕೂಲ್ ಆಲ್ರೆಡಿ ಇರೋದ ಬಿಡ್ತಾರೆ ನೋಡ್ರಿ, ಹಂಗೆ ಮಾಡ್ತಾರೆ. ಇಲ್ಲಂತ ತಾವೇ ಒಳಗೆ ಹೊಡೆದಾಡ್ತಾರೆ, ಜಗ್ಗ ಕಿರಿಕಿರಿ ಕೊಡ್ತಾರೆ. ಈಗ ಅವನೊಬ್ಬ ಸಿಕ್ಕಾಗಿಂದ ಹೊರಗೆ ಆಟ ಆಡ್ತಾರೆ, ಅಷ್ಟೇನು ಕಾಟ ಕೊಡೋದಿಲ್ಲ. ಇಬ್ಬರು ಹೊಡೆದಾಡೋದು ಕಡಿಮೆ ಮಾಡ್ಯಾರ ಈಗ. ಇಲ್ಲ ಅವ್ನು ಜಗ್ಗ ಹೊಡೆದಾಡ್ತಾರೆ ಇವರು ತಾವ ಇಬ್ರು ಆದ್ರೆ. ಅವನ ಜೊತೆ ಆಟಕ್ಕೆ ಬಿದ್ದು ಖುಷಿ ಖುಷಿಯಾಗಿ ಆಟ ಆಡ್ತಾರೆ. ಆ ಹುಡುಗನೂ ಒಂದಾಗಿ ಬೋರ್ ಆಕ್ಕಿತ್ತಂತ್ರಿ. ಈಗ ಇವರು ಜೊತೆ ಆಗಿದ್ದಕ್ಕೆ ಅವನು ಇಲ್ಲೇ ಇರ್ತಾನೆ. ಸ್ಕೂಲ್ ಬಿಟ್ಟಿದ್ಮೇಲೆ ಒಮ್ಮೆ ಬರ್ತಾನೆ. ಹಾಲಿಡೇ ಇದ್ರಂತೂ ಇಲ್ಲೇ ಇರ್ತಾನೆ ರೀ ಆ ಹುಡುಗ, ಇಲ್ಲೇ ಆಟ ಆಡ್ತಿರ್ತಾನೆ. ಲೋ ಕಂದ, ಕೆಳಗಿಳಿ, ಇಳಿ ಕೆಳಗ, ಪಪ್ಪ ಗೆಳೆಯ. ಒಂದು ಸಿರೇನ್ ಸಿಕ್ಕೈತ್ರಿ, ಸೂಜಿ ಇಲ್ಲದೆ ಇರೋದು ಅಂತ ತೊಗೊಂಡು ಆಡಾಕತ್ತಾರ. ನಾಷ್ಟ ಮಾಡಿಲ್ಲ ನೋಡ್ರಿ, ಪ್ಲೇಟ್ ಹೆಂಗಿಟ್ಟು ಹೋಗ್ಯಾರ ಇಬ್ರು.
ನಾನು ಪಡ್ಡು ರೆಡಿ ಮಾಡಿಟ್ಟಿನಿ, ಹಾಕಿ ಡಬ್ಬಿಗೆ ಹಾಕ್ಬೇಕು ಅವ್ರಿಗೆ. ನೀವು ಡಬ್ಬಿ ಹಾಕಂದಿದ್ದಕ್ಕೆ ನಾ ಬೇಗ ಹಾಕಿಟ್ಬಿಟ್ಟಿದ್ದೆ ಪಡ್ಡನ್ನ, ಅದಕ್ಕೆ ಈಗ ಹೊಳ್ಳಿ ಬಿಸಿ ಹಾಕೀನಿ ಅವ್ರಿಗೆ ಒಂದು ಹಂಚಲ್ಲಿ.
ಆಡೋಣ ಬಿಸಿ ಬರೀ.
ಬಿಸಿ ಇದ್ರೆ ತಿನ್ನಂಗೆ ಅದು. ಟವಲ್ ತೋರಿ, ನನ್ನ ಟವಲ್ ಈ ಕಡೆಗೆ ಅಲ್ಲಿ ಹೊರಗೆ ಒಣ ಹಾಕಿರ್ತೀನಿ, ತೊಗೊಂಡು ಚಂದ ಇಡ್ತೀರ ಅಲ್ಲಿ. ಬಿಸಿ ಇದ್ದಾಗ ಬಾರಿ ಟೇಸ್ಟ್ ಹೆಸ್ರು ಪಡ್ಡು.
ಹ್ಞೂ.
ತಿನ್ನೋಕೆ ಟೈಮ್ ಇರಲಿಲ್ಲ, ಹಂಗೆ ಹೋದ್ರು ಅವಸರ ಅವಸರ ಸ್ವಲ್ಪ ತಿಂದು ಎಲ್ಲ ಉಳಿಸಿ ಹೋದ್ರು. ನಾವೀಗ ಇದಿಷ್ಟು ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿ ಕೆಲಸ ಚಾಲು ರೀ. ಬೆಳಗಿಂದ ನಾಷ್ಟ ಆಗೋರಿಗೆ ಒಂಥರ ಕೆಲಸ, ನಾಷ್ಟ ಆದಮೇಲೆ ಇದನ್ನೆಲ್ಲ ಜೋಡ್ಸ ಒಂದು ದಿವಸ ತಿಕ್ಕ ತೊಳೆಯ ನೀಟ್ ಮಾಡು, ಮತ್ತು ಮಧ್ಯಾಹ್ನ ಕಡೆಗೆ ಇಡು, ಈ ಕೆಲಸ ಚಾಲು. ಇದು ಹಿಟ್ಟು ಖಾಲಿ ಆಯ್ತು ಪಡ್ಡಿಂದು. ಇದು ನೀರು, ಚಟ್ನಿ ಇದು ಒಗ್ಗರಣೆ ಕೊಟ್ಟಿದ್ದ ಇಷ್ಟು ಉಳಿತು, ಜಾರ್ನಾಗ ಸ್ವಲ್ಪ ಉಳ್ದೈತಿ. ಇವ್ರಿಗೆ ಡಬ್ಬಿ ಹಾಕಕ್ಕೆ ತೊಗೊಂಡು ಎಲ್ಲ ಬಿಟ್ಟಿನೆಲ್ಲನ ಬಾಂಡೆ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದು ಅಡುಗೆ ಮನೆ ಸ್ವಚ್ಛ ಮಾಡ್ಕೊಂಡ್ರೆ ಮತ್ತು ವ್ಲಾಗೆಲ್ಲ ರೆಡಿ ಮಾಡ್ಕೊಂಡು ನಮ್ಮ ಮನ್ವಿತ್ ಇವತ್ತು ಪೂಜೆ ಮಾಡ್ಯಾನ್ರಿ. ನಾನಿಲ್ಲಿ ಕೆಲಸ ನಾಷ್ಟ ಮಾಡತ್ತೀನಿ, ಎಲ್ಲರೂ ಟೈಮ್ ಆಗೈತೆ, ಹಾಗೆ ನೀನು ಮಾಡ್ಕಂದ ಅಂದೆ, ಅವನ ಮಾಡ್ಯಾನ್ರಿ ಜಳಕ ಮಾಡಿ. ಸುಸ್ಲ ಸ್ವಲ್ಪ ಖಾರ ಚುಮ್ಮರಿ ಹಚ್ಚಿಡ ಅಂದ್ರೆ ಇವನ್ನ ತಂದು ಕೊಟ್ರೆ ಹಚ್ಬೇಕು ರೀ. ಆಮೇಲೆ ಗಿರ್ಮಿಟ್ ಮಾಡೋಕೆ ಫಸ್ಟು ಒಂದು ಸರಿ ಮಾಡಿ ನೋಡಿ ನೀನು ಮನೆ ಒಳಗೆ ನನಗೆ ಅಂತಂದ್ರೆ, ಹಾಗಾಗಿ ತಂದು ಕೊಟ್ಟಾರ ಮಾಡ್ಬೇಕು ರೀ. ಇವತ್ತು ಮಾಡಿದ್ರೆ ನಾಳೆ ಇಡ್ತಾರೆ ಒಯ್ದು. ಒಂದಿಷ್ಟು 4-5 ಆರ್ಡ್ರ್ ಬಂದಿದ್ವು ನಿನ್ನೆಯಿಂದ, ಪ್ಯಾಕ್ ಮಾಡಿಟ್ಟೀನಿ, ನಾಳೆ ಡಿಸ್ಪ್ಯಾಚ್ ಮಾಡಬೇಕು. ಹಾಗೆ ಇಲ್ಲಿ ನೋಡ್ರಿ ಸ್ವಲ್ಪ ನಮ್ಮ ಮನೆ ರೂಮ್ ಇಷ್ಟು ಕಿತ್ತು ಹಾಕೀನಿ ಇವತ್ತು. ಇವಿಷ್ಟನ್ನು ಇದು ಮಾಡ್ಬೇಕು ರೀ, ಹೊಂದಿಸಿಡ್ಬೇಕು, ವಾಪಸ್ ಮಡ್ಚಿಡಬೇಕು. ನಾನು ಉಪಯೋಗಿಸ್ತಾ ಇರೋ ಡ್ರೆಸ್ಗಳು ಜಾಸ್ತಿ ಆಗ್ಯಾವ ಇದ್ರೊಳಗೆ, ಸುಮ್ಮನೆ ಶೆಲ್ಫ್ ಎಲ್ಲ ತುಂಬ್ಕೊಂಡಿಟ್ಟೀನಿ. ಅವಿಷ್ಟು ಸಪ್ರೇಟ್ ಮಾಡಿ ಯಾವೆಲ್ಲ ಬೇಕು ಅವನ್ನಷ್ಟು ತೊಗೊಂಡು ಮಡ್ಚಿ ನೀಟಾಗಿ ಹೊಂದಿಸ್ಬೇಕು. ಎಲ್ಲ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಗ್ಬಿಟ್ಟವು, ಇವೆಲ್ಲ ತೆಗಿಬೇಕು ರೀ. ತೆಗೆದು ನೀಟಾಗಿ ಹೊಂದಿಸ್ಬೇಕು. ಒಟ್ಟು ಒಂದಿಲ್ಲ ಕೆಲಸ ಇಲ್ಲ ಅನ್ನಂಗೆ ಇರೋದಿಲ್ಲ, ಏನಾದರೂ ಒಂದು ಕೆಲಸ ಇಟ್ಕೊಂಡೇ ಕೂತಿರ್ತೀನಿ ರವಿವಾರ ಮಾತ್ರ. ಬಟ್ಟೆ ಒಗಿಬೇಕು ರೀ, ಬಾಂಡೆ ತಿಕ್ಕಬೇಕು, ಮಧ್ಯಾಹ್ನ ಅಡುಗೆ ಮಾಡಬೇಕು. ಇವು ನೀನು ಒಗೆದ ಬಟ್ಟೆ ಅಷ್ಟು ಪೂರ್ತಿಯಾಗಿ ಒಣಗಿಲ್ಲ, ಬಿಸಿಲು ಬಿದ್ದಿಲ್ಲ ಇವತ್ತು ಬೆಳಗ್ಗೆಯಿಂದ, ಹಂಗೆ ಅಲ್ಲೇ ಬಿಟ್ಟೀನಿ ರೀ. ಎಲ್ಲಿ ರಪ್ ರಪ್ ಮಳೆ ಬಂದ್ರೆ ಅವು ತೊಯ್ದು ಬಿಡ್ತಾವೆ. ಆಟ ಆಡಕತ್ತಾರೆ ಇವ್ರು ಮೂವರು. ಸ್ನೇಹಿತರೆ, ಇದು ಸೀರೆ ನಾನು ನಿನ್ನೆ ಲಾಗ್ನಾಗ ಶೇರ್ ಮಾಡ್ಕೊಂಡಿದ್ದೆ, purple with orange combination semi Mysore silk ಸೀರೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಇರೋಂಥ ಮಸ್ತಾಗಿರೋಂಥ ಕಲರ್ ಕಾಂಬಿನೇಷನ್ ಇರೋ ಸೀರೆ. ಭಾಳ ಜನ ಬೇಗ ಬೇಗ ಬುಕ್ ಮಾಡ್ಕೊಂಬಿಟ್ರೆ, ಅಡ್ವಾನ್ಸ್ ಬುಕ್ಕಿಂಗೇ ಜಾಸ್ತಿ ಆಗಿದ್ವು ಅವು. ಆಮೇಲೆ ಸೀರೆ ಬಂದಮೇಲೆ ಅಂತೂ ನಿಲ್ಲೇ ಇಲ್ಲ, ಸ್ಟಾಕ್ ಔಟ್ ಆಯಿತು. ಈಗ ಮತ್ತೆ ರೀಸ್ಟಾಕ್ ಮಾಡ್ಸಾಕತ್ತೀನಿ, ಯಾರಿಗೆಲ್ಲ ಬೇಕು ಬುಕ್ ಮಾಡ್ಕೊಳ್ರಿ. ಅದು ನೆಕ್ಸ್ಟ್ ಇದೊಂದು ಸೀರೆ ತರಾಕತ್ತೀನಿ ರೀ. ಈ ಸೀರೆ ಆರೆಂಜಿಗೆ ವೈನ್ ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಮಸ್ತ್ ಐತಿ. ಫುಲ್ ಸಾರಿ ಈ ಥರ ಐತೆ ನೋಡ್ರಿ. ರುದ್ರಾಕ್ಷಿ ಬಾರ್ಡ್ರ್ ಐತಿ, 5 ಲೈನ್ 4 ಲೈನ್. ಇದು ಪಲ್ಲು ಪಾರ್ಟ್ ಬರ್ತೈತಿ.
ಪೂರ್ತಿ ಬಾರ್ಡ್ರ್ ನೋಡ್ಕೊರಿ, ಈ ಥರ ಐತಿ ಇದು. 5 ಲೈನ್ ರುದ್ರಾಕ್ಷಿ ಬಾರ್ಡರ್, ದೊಡ್ಡ ಬಾರ್ಡ್ರ್ ಬರ್ತೈತಿ, ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಐತಿ. ಆ ಪಲ್ಲು ಪಾಟ್ ನೋಡ್ರಿ, ಈ ಥರ ಐತಿ. ಫುಲ್ ಜರಿ, ಗೋಲ್ಡ್ ಜರಿ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಫಿನಿಶಿಂಗ್ ಸೀರೆ ಭಾರಿ ಮಸ್ತ್ ಐತಿ. ಆಮೇಲೆ ಫುಲ್ ಸ್ಯಾರಿ ಈ ಥರ ಸಿಗುತ್ತೆ, ಬರುತ್ತೆ ನಿಮ್ಗೆ. ಫುಲ್ ಬಾಡಿ ಎಲ್ಲ ಆರೆಂಜ್, ಆಮೇಲೆ ಎರಡು ಸೈಡ್ ಸೇಮ್ ಬಾರ್ಡರ್. ತೊಗೊಂಬಂದಿದ್ರಲ್ಲ ಸಕ್ಕರೆ ಹಾಲು ಹಾಕಿ ಕಾಫಿ ಮಾಡ್ಕೊಂಡೆ. ಮೈಲ್ಡಾಗಿ ಮಾಡ್ಕೊಂಡೀನಿ ರೀ, ಫುಲ್ ಸ್ಟ್ರಾಂಗ್ ಮಾಡ್ಕೊಳ್ಳಿಲ್ಲ. ಅವ್ರು ಆ್ಯಕ್ಚುಲಿ ಒಂದು ಕಾಫಿ ಅಂದ್ರೆ ಒಂದು ಚೀಟಿಂದ ಕ್ವಾಂಟಿಟಿ ಅಷ್ಟು ತೊಗೊಂಬಂದಿದ್ರು. ಒಂದು ಚೀಟ್ ಕಾಫಿ ಆಗೋಷ್ಟು, ಒಂದು ಕಪ್ ಆಗೋಷ್ಟು. ನಾ ಅದ್ರಾಗ ಒಂಚೂರು ಬಿಟ್ಟು ನೀನು ಸ್ಟ್ರಾಂಗ್ ಬೇಡ ಅಂತೇಳಿ ಸಾಕು ಚಲೋದು ಗಟ್ಟಿ ಆಗ್ಬಿಡ್ತೈತೆ ರೀ, ಯಾವಾಗ ಹಾಗೆ ಇರೋದಿಲ್ಲ. ಕಾಫಿ ಕುಡಿದು ಈ ನಾಷ್ಟದ ಕೆಲಸ ಮುಗ್ಸನ್ರಿ. ಇಲ್ಲಿ ನನ್ನ ನಾಷ್ಟ ಮುಗೀತು. ಎಲ್ಲ ಬಾಂಡೆ ಎತ್ತಿಟ್ಟೀನಿ, ಮಿಕ್ಕಿರೋ ಎಲ್ಲ ಉಳ್ಸೀನಿ ರೀ. ಅದು ಪಡ್ಡು ಒಂದು ಸ್ವಲ್ಪ ಉಳ್ಸೀನಿ, ಅದ್ರ ಮೇಲೆ ಮುಚ್ಚಿಟ್ಟು ಮಧ್ಯಾಹ್ನ ಅವ್ರು ಆಡ್ಕೋತ ತಿಂತಾರೆ ಅವಿಷ್ಟು. ಬರ್ರಿ, ಇವತ್ತಿನ ನನ್ನ ನಿನ್ನೆ ಮತ್ತು ಇವತ್ತಿನ ಬೆಳಗಿನ ರೂಟೀನ್ ಈ ಥರ ಇತ್ತು. ಏನು ಮಾಡಾಕತ್ತೀರಿ ಮನು ನೀವು? ಏನದು? ಯಾ ಕೇಕ್? ಮಣ್ಣಿನ ಕೇಕ್. ಮನು, ಟ್ಯೂಸ್ಡೇ ಬರ್ತಾವೆ ನೀರು, ನೆನಪೈತಲ್ಲ? ಟ್ಯೂಸ್ಡೇ ನೀರು ಬರ್ತಾವೆ, ನೆನಪಿರಲಿ, ನೀರು ಚೆಲ್ಬೇಡ್ರಿ. ಪಾತ್ರೆ ತೊಡ್ರಿ, ಹವಾ ತಂಪಿಗೆ ಬರ್ತಿರ್ತಾವೆ, ಹಿಡ್ಯಾಕೆ ನೋಡ್ತಾರ ತನು ಮನು, ಸಿಗೋದೇ ಇಲ್ರಿ ಅವು. ನಾವು ಸಣ್ಣರಿದ್ದ ಭಾಳ ಹಿಡಿತಿದ್ವಿ. ಯಪ್ಪೋ, ಕೊಬ್ಬರಿ ನೋಡ್ರಿ ಇಲ್ಲಿ ಎಲ್ಲ ಎಲ್ಲೋ ಎಲ್ಲೋ ಆಗಾಗತ್ತಿದ್ವು. ಹಂಗಾಗಿ ನೀನು ಬಿಸಿಲು ಸ್ಟ್ರಾಂಗ್ ಇತ್ತು, ನೀನು ಇಟ್ಟೀನಿ, ವರ್ಷಿ ತೆಗೆದಿಡ್ಬೇಕ್ರಿ ಅವನ್ನ. ಧೂಳನ್ನು ಜಾಸ್ತಿ ಕೂತೈತಿ ಅದ್ರ ಮೇಲೆ. ಕೊಬ್ಬರಿ ಕಲರ್ ಬೆಳಗನ ಐತ್ರಿ, ಧೂಳು ಜಾಸ್ತಿ ಕೂತೈತಿ. ಸ್ನೇಹಿತರೆ, ಈಗ ನೋಡ್ರಿ ಇಷ್ಟೆಲ್ಲ ಆಯಿತು. ನಿನ್ನೆ ಶನಿವಾರ, ನಿನ್ನೆದು ಬೆಳಗಿನ ಲಾಗು, ಮತ್ತು ಇವತ್ತು ರವಿವಾರ, ಇವತ್ತಿನ ಲಾಗೇ ಇದು. ಶನಿವಾರ ಮತ್ತು ರವಿವಾರದ್ದು ಲಾಗ್ ಆಗಿರ್ತೈತಿ. ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ಈಗ ಬೇರೆ ಕಡೆ ನಾವು ತೊಗೊಂಡು ಸೇಲ್ ಮಾಡ್ತೀವಿ ರೀ, ಹೋಲ್ಸೇಲ್ ಒಳಗೆ ಕೊಡಿರಿ ಅಂತೇಳಿ ಒಂದಿಷ್ಟು ಜನ ಈಗ ಆಲ್ರೆಡಿ ಒಂದಷ್ಟು ಜನ ನನ್ನ ಕಡೆ ತೊಗೊಳಕತ್ತಾರ ಹೋಲ್ಸೇಲ್ ಒಳಗೆ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಆರಾಮಾಗಿ ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ. ಆಮೇಲೆ ಎಲ್ಲರೂ ಬಂದು ಪ್ರೈಸ್ ಪ್ರೈಸ್ ಅಂತೇಳಿ ಮತ್ತೆ ಬಂದು ಕಮೆಂಟ್ ಒಳಗೆ ಕೇಳ್ತೀರಿ. ನಾನು ಪ್ರತಿ ಒಂದು ಲಾಗಿಗೂ ಪಿನ್ ಮಾಡಿರ್ತೀನಿ ನಂಬರ್. ನನ್ನ ಜೊತೆಗೆ ಏನು ಪೋಸ್ಟ್ ಹಾಕ್ನಲ್ಲ, ಪೋಸ್ಟಲ್ಲೇ ಕೊಟ್ಟಿರ್ತೀನಿ. ನನ್ನಂಥ ನಂಬರ್ ಕೊಡೋದು ಯಾರೂ ಇಲ್ಲ ಅಂತ ಅನಿಸುತ್ತೆ, ಅಷ್ಟು ನಂಬರ್ ಶೇರ್ ಮಾಡಿರ್ತೀನಿ ನಾನು. ಅಷ್ಟು ಕಡೆ ಎಲ್ಲ ಪ್ರತಿ ಪೋಸ್ಟಿಗೂ ಪ್ರತಿ ವಿಡಿಯೋಕ್ಕೂ ಹಾಕಿರ್ತೀನಿ, ಶಾರ್ಟಿಗೆ ಕೂಡ ಹಾಕಿರ್ತೀನಿ. ಆದರೂ ಬಂದು ಅಲ್ಲೇ ಬಂದು ಬಂದು ಮತ್ತೆ ಪ್ರೈಸ್ ಕೇಳ್ತೀರಿ. ನೀವು ಪ್ರೈಸ್ ಕೇಳಿದ ಅಲ್ಲೇ ಪ್ರೈಸ್ ಹೇಳತ್ಲೆ ಇಲ್ಲಿ ಸ್ಟಾಕ್ ಇರೋದೇ ಇಲ್ಲ ಸೀರೆ. ಹಾಗಾಗಿ ನಾನು ಪೋಸ್ಟ್ ಹಾಕಿದ ಗುಟ್ಲೆ ಆಯಿತು, ನಾನು ವಿಡಿಯೋ ಹಾಕಿದ ಗುಟ್ಲೆ ಆಯಿತು, ನಾನು ಶಾರ್ಟ್ ಹಾಕಿದ ಗುಟ್ಲೆ ಆಯಿತು, ಆಗಲೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಸೀರೆ ಸಿಗ್ತೈತಿ, ಈಸಿಯಾಗಿ ಬುಕ್ ಮಾಡ್ಕೋಬೋದು. ಯಾವುದೇ ರೀತಿ ಭಯ ಪಡೋಂಥ ಅವಶ್ಯಕತೆ ಇಲ್ಲ, ಕಳಿಸ್ತಾರ ಇಲ್ಲಿ ಇವರು ಹಾಗೆ ಹಿಂಗೆ ಅಂದ್ಕೊಂಡು ಆ ಥರ ಏನೂ ಇಲ್ಲರಿ. ನಾವು ಏನೋ ಒಂದು ಚಿಕ್ಕದಾಗಿ ಮಾಡಾಕತ್ತೀವಿ, ಆ ಥರ ಮೋಸ ಮಾಡೋದಾಗಲಿ ಇನ್ನೊಂದಾಗಲಿ ಆ ಥರ ಎಲ್ಲ ಮಾಡಲ್ಲ, ಆ ಥರ ಭಯ ಪಡೋ ಅವಶ್ಯಕತೆ ಏನೂ ಇಲ್ಲ.
ಓಕೆ ಸ್ನೇಹಿತರೆ, ಇಷ್ಟ ಆಯ್ತು ರೀ. ಏನೋ ಅಂತಾರಲ್ಲ ಆ ಥರ ಕಷ್ಟ ಆಗುತ್ತಾ ಎಲ್ಲನೂ ಮಾಡ್ಕೊಂಡು ನಿಭಾಯಿಸ್ಕೊಂಡು ಹೋಗೋದು ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ಯಾಕಂದ್ರೆ ಎಲ್ಲನೂ ಆರ್ಡ್ರ್ ತೊಗೊಂಡು ಫೋನ್ ಹಿಡ್ಕೊಂಡು ಎಲ್ಲ ಕೆಲಸ. ಮಿಡ್ ಟರ್ಮ್ ಎಕ್ಸಾಮ್ ಬಂದು ಅವ್ರಿಗೆಲ್ಲ ಓದಿಸೋದು, ಹೋಮ್ವರ್ಕ್ ಮಾಡಿಸೋದು ಇಷ್ಟು ದಿವಸ. ಈಗ ಮಿಡ್ ಟರ್ಮ್ ಎಕ್ಸಾಮಿಗೆ ಪ್ರಿಪೇರ್ ಮಾಡೋದು, ಪೇಷಂಟ್ ಆಗೋದು ಅದೆಲ್ಲ ಇರ್ತಾರಲ್ಲ, ಅದೆಲ್ಲ ನೋಡಿಕೊಂಡು ಇದನ್ನು ಮಾಡಿಕೊಂಡು ಮತ್ತು ಯೂಟ್ಯೂಬ್ ವ್ಲಾಗ್ಸ್ ವಿಡಿಯೋ ಶೂಟ್ ಮಾಡ್ಕೊತ ಅದನ್ನು ಎಡಿಟ್ ಮಾಡಿ ಅದನ್ನು ಹಾಕೋದು, ಮನೆ ಕೆಲಸ ಇಷ್ಟೆಲ್ಲ ಮಾಡ್ಕೊಂಡು ಹೋಗೋದು ಅಷ್ಟು ಈಸಿ ಅಲ್ಲ, ಕಷ್ಟ ಆಕೈತ್ರಿ. ಆದರೂ ಆ ಕಷ್ಟನ ಇಷ್ಟಪಟ್ಕೊಂಡು ಮಾಡಿದ್ರೆ ಏನು ಹಂಗೇನು ಅನ್ಸೋದಿಲ್ಲ, ಆರಾಮ ಮಾಡ್ಕೊಂಡು ಹೋಗ್ಬೋದು, ಏನು ತ್ರಾಸಿಲ್ಲ ಅಂತ ಅನ್ನಿಸ್ತೈತಿ. ಒಟ್ಟಿನಲ್ಲಿ ಈ ಲಾಗ್ ನಿಮಗೆಲ್ಲ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ನಾನು ಇವತ್ತು ಇನ್ನೊಂದು ಸೀರೆ ತೋರಿಸಿದ್ನಲ್ಲ, ಆರೆಂಜ್ ವೈನ್ ಕಲರ್ ಕಾಂಬಿನೇಷನ್, ಅದನ್ನು ಲಿಮಿಟೆಡ್ ಸ್ಟಾಕ್ ಐತಿ, ಪಟ ಪಟ ಬುಕ್ ಮಾಡ್ಕೊಳ್ರಿ. ಹಬ್ಬ ಅಲ್ಲ, ಬೇಗ ಬೇಗ ಸೀರೆ ಸೇಲ್ ಆಗತ್ತೇವು. ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. Thanks for watching. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಟಾಟಾ, ಬಾಯ್, ನಮಸ್ಕಾರ.